ಸ್ನೇಹಿತರೆ ನಮಸ್ಕಾರ. ಇಂದು ನಾನು ಮಾಡಿರುವಂತಹ ವಿಡಿಯೋದಲ್ಲಿನ ರೆಸಿಪಿ ಎನರ್ಜಿ ಬೂಸ್ಟರ್ ಲಡ್ಡು ಅಂತ ಹೇಳಿ. ನಾವು ಕನ್ನಡದಲ್ಲಿ ಹೇಳ್ತೀವಲ್ವಾ ಅಂಟುಂಡೆ ಅಂತ ಹೇಳಿ, ಅದೇ ರೀತಿ ಸ್ವಲ್ಪ ಟ್ವಿಸ್ಟ್ ಇರುತ್ತೆ. ನಮಗೆಲ್ಲ ಗೊತ್ತಿರೋ ಹಾಗೆ ಸ್ನೇಹಿತರೆ, ಚಳಿಗಾಲ ಪ್ರಾರಂಭ ಆಗಿದೆ. ಚಳಿಗಾಲದಲ್ಲಿ ನಮ್ಮ ದೇಹಕ್ಕೆ ಎಣ್ಣೆಯ ಅಂಶ ಬಹಳಷ್ಟು ಬೇಕಾಗಿರುತ್ತೆ. ಹಾಗೆಯೇ ಕಬ್ಬಿಣಾಂಶದ ಕೊರತೆ ಕೂಡ ದೇಹದಲ್ಲಿ ಆಗಿರುತ್ತೆ. ಹೀಗಾಗಿಯೇ ಹಿರಿಯರು ಈ ಅಂಟುಂಡೆ ರೀತಿಯ ಲಡ್ಡುಗಳನ್ನು ಚಳಿಗಾಲದಲ್ಲಿ ಸೇವಿಸುವಂತೆ ಹೇಳ್ತಾಯಿದ್ರು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ ಹೇಳಿ. ಮೊದಲಿಗೆ ಬಾಣಲಿಯಲ್ಲಿ ಒಂದೆರಡು ಚಮಚ ತುಪ್ಪವನ್ನು ಬಿಸಿ ಮಾಡಿಕೊಳ್ಳೋಣ. ನಂತರ ಅಂಟು ಅಂದರೆ ನೀವು ದಿನಸಿ ಅಂಗಡಿಯಲ್ಲಿ ಕೇಳಿದ್ರೆ ಅಂಟು ಕೊಡ್ತಾರೆ. ಅದರಲ್ಲಿ ಎರಡು ರೀತಿ ಅಂಟು ಇರುತ್ತೆ. ಒಂದು ಕಾಟೀರ ಅಂಟು ಅಂತ ಹೇಳಿ, ಗೋಂದ್ ಕಟೀರ ಅಂತ ಹೇಳಿ, ಮತ್ತೊಂದು ನಾವು ಅಂಟುಂಡೆಗೆ ಬಳಸುವಂತಹ ಅಂಟು. ಈಗ ಬೇಕಾಗಿರುವಂಥದ್ದು ಅಂಟುಂಡೆಗೆ ಬಳಸುವಂತಹ ಅಂಟು. ಇದನ್ನು ಒಂದು ಹದಿನೈದು ಇಪ್ಪತ್ತು ಪೀಸ್ ಅಂಟನ್ನು ಬಿಸಿ ತುಪ್ಪದಲ್ಲಿ ಹಾಕಿ ಕಡಿಮೆ ಉರಿಯಲ್ಲಿ ಹುರಿದುಕೊಳ್ಳೋಣ.
ನೋಡಿ, ಅಂಟು ಎಷ್ಟು ನೀಟಾಗಿ ಹುರಿದು ರೆಡಿಯಾಗಿದೆ. ಇದು ಹುರಿದ ನಂತರ ಕ್ರಿಸ್ಪಿ ಆಗಿರುತ್ತೆ. ಇನ್ನು ಬಾಣಲಿಯಲ್ಲಿ ಉಳಿದಂತಹ ತುಪ್ಪಕ್ಕೆ ಗೋಡಂಬಿ, ವಾಲ್ನಟ್, ಅಂಜೀರ ಅಥವಾ ಅಂಜೂರ, ಬಾದಾಮಿ, ಪಿಸ್ತಾ, ಹಾಗೆಯೇ ಬೇರೆ ಬೇರೆ ಸೀಡ್ಸ್ ನಮಗೆಲ್ಲ ಗೊತ್ತಿದೆ, ಐದಾರು ರೀತಿಯ ಸೀಡ್ಸ್ಗಳು ಸಿಗುತ್ತೆ. ಅವನ್ನೆಲ್ಲವನ್ನು ಹಾಕಿ ಕಡಿಮೆ ಉರಿಯಲ್ಲಿ ಹುರಿದುಕೊಳ್ಳಬೇಕು. ನಂತರ ಸ್ನೇಹಿತರೆ, ಇವೆಲ್ಲವೂ ಕೂಡ ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗಿದ ನಂತರ ಬಾಣಲಿಯಿಂದ ಹೊರಗೆ ತೆಗೆದುಕೊಂಡು ತಣ್ಣಗಾಗಲು ಬಿಡೋಣ. ನೀವು ನೋಡ್ತಾ ಇರ್ಬೋದು, ಡ್ರೈ ಫ್ರೂಟ್ ಹಂತ ಹಂತವಾಗಿ ಕೆಂಪು ಬಣ್ಣಕ್ಕೆ ಬರ್ತಾ ಇದೆ. ಅಂದರೆ ಅದರ ಹಸಿ ವಾಸನೆ ಹಾಗೂ ಮೃದುತ್ವ ಹೋಗಿ ಕ್ರಿಸ್ಪಿಯಾಗಿ ಬದಲಾಗುತ್ತೆ. ನಂತರ ಈ ಡ್ರೈ ಫ್ರೂಟನ್ನು ನಾವು ತೆಗೆದುಕೊಳ್ಳೋಣ. ನಂತರ ಸ್ನೇಹಿತರೆ, ಫ್ಲೆಕ್ಸಿ ಸೀಡ್ ಅಂತ ಹೇಳ್ತೀವಲ್ವಾ, ಅಗಸೆ ಬೀಜ, ಅದರ ಪುಡಿಯನ್ನು ನಾನು ಈಗಾಗಲೇ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದು ಬಹಳಷ್ಟು ಕಾಯಿಲೆಗಳಿಗೆ ಔಷಧಿ ಅಂತ ಹೇಳ್ತಾರೆ. ವಿಟಮಿನ್ ಬಿ ಟ್ವೆಲ್ ಅದರಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಅದನ್ನು ಕೂಡ ತುಪ್ಪದಲ್ಲಿ ಹುರಿದುಕೊಂಡಿದ್ದೀನಿ. ಜೊತೆಗೆ ಎರಡು ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಈ ಹುರಿದುಕೊಂಡ ಅಗಸೆ ಬೀಜದ ಪುಡಿ ಅದರಲ್ಲಿ ಸೇರಿಸ್ಕೊಂಡು ಕಡಿಮೆ ಉರಿಯಲ್ಲಿ ಹುರಿದುಕೊಳ್ತಾ ಇದ್ದೀನಿ ಹಾಗೂ ತಣ್ಣಗಾಗಲು ಬಿಟ್ಟಿದ್ದೀನಿ. ಈಗ ನಾವು ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಒಂದು ಅರ್ಧ ಚಮಚ ಸೋಂಪು, ನಾಲ್ಕೈದು ಏಲಕ್ಕಿಯನ್ನು ಹಾಕಿಕೊಂಡು ಅದರಲ್ಲಿಯೇ ಈಗಾಗಲೇ ಹುರಿದಿಟ್ಟುಕೊಂಡಿರುವಂತಹ ಗೋಂದನ್ನು ಅಂದರೆ ಅಂಟನ್ನು ಹಾಕ್ಕೊಂಡು ಪುಡಿ ಮಾಡಿಕೊಳ್ಳೋಣ. ಅದು ರವೆ ರವೆಯಾಗಿ ಪುಡಿಯಾಗುತ್ತೆ. ಅದನ್ನು ತೆಗೆದು ಪಕ್ಕಕ್ಕಿಟ್ಕೊಳ್ಳೋಣ. ನೋಡಿ ಯಾವ ರೀತಿ ಟೆಕ್ಸ್ಚರ್ನಲ್ಲಿ ಅಂಟು ಪುಡಿಯಾಗಿದೆ ಅಂತ ಹೇಳಿ. ನಂತರ ಅದೇ ಮಿಕ್ಸಿ ಜಾರ್ನಲ್ಲಿ ನಾವು ಈಗಾಗಲೇ ಹುರಿದುಕೊಂಡಿರುವಂತಹ ಡ್ರೈ ಫ್ರೂಟನ್ನು ಕೂಡ ಸೇರಿಸಿ ಪುಡಿ ಮಾಡಿಕೊಳ್ಳೋಣ.
ನುಣ್ಣಗೆ ಪುಡಿ ಮಾಡಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ನಂತರ ಈಗಾಗಲೇ ನಾವು ಹುರಿದುಕೊಂಡಿರುವಂತಹ ಫ್ಲೆಕ್ಸಿ ಸೀಡ್ ಹಿಟ್ಟು ಅಥವಾ ಅಗಸೆ ಬೀಜದ ಹಿಟ್ಟು ಹಾಗೂ ಗೋಧಿ ಹಿಟ್ಟಿನಲ್ಲಿ ಈ ಹುರಿದ ಹುರಿದು ಪುಡಿ ಮಾಡಿದಂತಹ ಗೋಂದನ ಪುಡಿ ಹಾಗೂ ಡ್ರೈ ಫ್ರೂಟ್ ಪುಡಿ ಜೊತೆಗೆ ಸ್ವಲ್ಪ ಕೊಬ್ಬರಿಯನ್ನು ಕೂಡ, ಒಣ ಕೊಬ್ಬರಿಯನ್ನು ಕೂಡ ಮಿಕ್ಸಿಗೆ ಹಾಕಿಕೊಂಡು ಅದನ್ನು ಕೂಡ ಬೆರೆಸಿಕೊಳ್ಳೋಣ. ಈ ಮೂರು ಹಿಟ್ಟನ್ನು ಕೂಡ ಚೆನ್ನಾಗಿ ಬೆರೆಸಿಕೊಳ್ಳೋಣ. ನೋಡಿ, ಈಗಾಗಲೇ ಪರಿಮಳ ಬರ್ತಾ ಇದೆ. ಈಗ ಮತ್ತೊಂದು ಬಾಣಲಿಯಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡು ಬಿಸಿ ಮಾಡಿಕೊಳ್ಳೋಣ. ನಂತರ ಇದಕ್ಕೆ ಎರಡು ಬೌಲ್ ಪುಡಿ ಮಾಡಿದಂತಹ ಬೆಲ್ಲ ಅಥವಾ ಬೆಲ್ಲದ ಪುಡಿಯನ್ನು ಹಾಕಿ ಕಡಿಮೆ ಉರಿಯಲ್ಲಿ ಕೈಯಾಡಿಸುತ್ತಾ ಇದ್ದರೆ ಬೆಲ್ಲದ ಗಟ್ಟಿಯಾದ ಪಾಕ ತಯಾರಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಪಾಕ ತೆಳು ಆಗ್ತಾ ಇದೆ, ತನ್ನಷ್ಟಕ್ಕೆ ತಾನು ನೀರು ಬಿಟ್ಕೊಳ್ತಾ ಇದೆ. ಕೆಲವೊಮ್ಮೆ ಬೇಕಾದರೆ ನಾವು ಬೆಲ್ಲದ ಪಾಕವನ್ನು ಬೇಕಾದರೂ ತೆಕ್ಕೊಳ್ಬೋದು. ಆದರೆ ಪಾಕ ನಾವು ನೀರಿನಲ್ಲಿ ಹಾಕಿದಾಗ ಉಂಡೆ ಕಟ್ಟಿಕೊಳ್ಳುವಷ್ಟು ರೀತಿಯಲ್ಲಿ ಇರಬೇಕು, ಅಥವಾ ಒಂದು ಎರಡೆಳೆ ಪಾಕ ಕೂಡ ನಾವು ಮಾಡ್ಕೊಳ್ಬೋದು. ನಾನು ಹಾಗೇನೆ ತುಪ್ಪದಲ್ಲಿ ಬೆಲ್ಲವನ್ನು ಕರಗಿಸ್ಕೊಂಡಿದ್ದೇನೆ. ನಂತರ ಒಂದೊಂದೇ ಕಪ್ ಹಿಟ್ಟನ್ನು ನಾವು ಈ ಪಾಕದಲ್ಲಿ ಹಾಕೋಣ. ಹಾಕಿ ಕೂಡಲೇ ಕೈಯಾಡಿಸಿ ಪಾಕ ಹಾಗೂ ಹಿಟ್ಟನ್ನು ನೀಟಾಗಿ ಹೊಂದಿಸ್ಕೊಳ್ಳೋಣ. ನಂತರ ಬಿಸಿ ಇರಬೇಕಾದ್ರೆ ಉಂಡೆನ ಕಟ್ಟಿಕೊಳ್ಳೋಣ. ಕೆಲವೊಮ್ಮೆ ಸ್ನೇಹಿತರೆ, ಹಿಟ್ಟು ಜಾಸ್ತಿಯಾಗಿ ಉಂಡೆ ಕಟ್ಟೋಕ್ಕೂ ಸ್ವಲ್ಪ ಕಷ್ಟ ಅನಿಸುತ್ತೆ, ಮತ್ತು ತುಂಬ ಸುಡ್ತಾ ಇದೆ ನೋಡಿ, ನೋಡ್ತಾ ಇರ್ಬೋದು ನೀವು, ನನ್ನ ಹಸ್ತಾನೇ ಕೆಂಪಾಗೋಯ್ತು. ಆದರೂ ಕೂಡ ಬಿಸಿಯಲ್ಲಿ ಉಂಡೆ ಕಟ್ಟಿದ್ರೆ ನೀಟಾಗಿ ಕೂರುತ್ತೆ ಅನ್ನೋದೊಂದು. ಜೊತೆಗೆ ನಾವು ಹೆಣ್ಣು ಮಕ್ಕಳು ಅಡುಗೆ ಮಾಡೋಕ್ಕೆ ಹಿಡ್ದಾಗಿಂದ ಕೂಡ ಪ್ರತಿದಿನವೂ ಈ ಬಿಸಿ ಜೊತೆನೇ ಸರಸ ಆಡೋದ್ರಿಂದ ನಮಗೇನು ಅಷ್ಟೇನು ವ್ಯತ್ಯಾಸ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಉಂಡೆಯನ್ನು ಕಟ್ಟಿಕೊಂಡಾಗ ನಮಗೆ ಎನರ್ಜಿ ಬೂಸ್ಟರ್ ಉಂಡೆ ಸಿದ್ಧ ಆಗುತ್ತೆ. ಈ ಕಟ್ಟಿದ ಉಂಡೆಗಳನ್ನೆಲ್ಲ ಮತ್ತೊಂದು ಡಬ್ಬಿಯಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡ್ರೆ ಪ್ರತಿದಿನ ಪ್ರತಿದಿನ ತಿಂಡಿ ತಿನ್ನುವಂತಹ ಟೈಮಿಗೆ ಅಥವಾ ಅದರ ಮೊದಲಿಗೆ ಒಂದು ಉಂಡೆ ಲ ಈ ಲಡ್ಡುವನ್ನು ತಿಂದು ಒಂದು ಕಪ್ಪು ಹಾಲು ಕುಡಿದ್ರೆ ಸಾಕು, ನಮಗೆ ದಿನ ಇಡೀ ಎನರ್ಜಿ ಇರುತ್ತೆ. ಇದೊಂದು ಅದ್ಭುತವಾದ ಒಂದು ಔಷಧೀಯ ರೂಪದಲ್ಲಿ ಇರುವಂತಹ ಲಡ್ಡು, ಬಹಳ ರುಚಿಕರವಾಗಿಯೂ ಕೂಡ ಇದೆ. ಇದರಲ್ಲಿರುವಂತಹ ಡ್ರೈ ಫ್ರೂಟ್ಸ್ ಇರ್ಬೋದು, ಜೊತೆಗೆ ನಾವು ಹಾಕಿರುವಂತಹ ಏಲಕ್ಕಿ, ಸೋಂಪು ಕಾಳು, ಮತ್ತು ಅದರಲ್ಲಿ ಹಾಕಿರುವಂಥ ತುಪ್ಪ, ಬೆಲ್ಲ, ಇವೆಲ್ಲವೂ ಸೇರಿ ಬಹಳನೇ ಘಮಘಮವಾದ ಲಡ್ಡು ಸಿದ್ಧ ಆಗಿದೆ. ಬನ್ನಿ ಸವಿಯೋಣ.